ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಬಿಸಿಲುಗಾಲದ ದ್ರಾಕ್ಷಿ ಹಣ್ಣಿನ ಮೊಸರು ಅನ್ನ ನೋಡ್ರಿ. ಮೊಸರು ಅನ್ನಕ್ಕೆ ಅನ್ನ ತಣ್ಣಗಾಗಿದೆ. ದ್ರಾಕ್ಷಿ, ಒಂದು ಬಟ್ಲು ಮೊಸರು, ಸಾಸಿವೆ, ಚೆರಿ ಫ್ರೂಟ್ಸ್, ಕರಿಬೇವು, ಒಣಮೆಣಸಿನ್ಕಾಯಿ, ಜೆಲ್ಲಿ ಫ್ರೂಟ್ಸ್, ಗೋಡಂಬಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊತೀನಿ ರೀ. ಫಸ್ಟು ಸಾಸಿವೆ ಸಿಡಿಸ್ಬೇಕು. ಭಾಳ ಹಾಕಲ್ರಿ, ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೀನಿ. ಇದು ಎಣ್ಣೆ ಕಾಯ್ತಾನೆ. ಇದು ಚಟಪಟ ಅನ್ಬೇಕ್ರಿ ಸಾಸಿವೆ. ನೋಡಿ, ಚಟಪಟ ಅಂತೈತಿ. ಸಾಸಿವೆ, ಕರಿಬೇವು, ಒಂದು ಒಣಮೆಣಸಿನ್ಕಾಯಿ. ಇದು ತಣ್ಣಗಾಗುತ್ತೆ ರೀ. ಅಷ್ಟೊತ್ತಿಗೆ ಮೊಸರನ್ನ ಅನ್ನ ಮೊಸರು ಹಾಕಿದ್ದೀನಿ ನೋಡ್ರಿ. ಉಪ್ಪು, ರುಚಿಗೆ ತಕ್ಕಾಗ ಉಪ್ಪು. ಈಗ ಬಿಸಿಲುಗಾಲಲ್ಲಿ ಮೊಸರನ್ನ, ಮಜ್ಜಿಗೆ, ಬರೀ ಲಿಕ್ವಿಡ್ ಜ್ಯೂಸು ಅಂತ ಅದೇ ಸಾಕಪ್ಪ ಅನ್ಸುತ್ತೆ. ಅಷ್ಟು ತುಂಬ ಬಿಸಿಲಿದೆ ರೀ. ನೋಡ್ರಿ, ಜೆಲಿ ಫ್ರೂಟ್ಸು, ದ್ರಾಕ್ಷಿ ಜೆಲ್ಲಿ. ನೋಡ್ರಿ ಒಗ್ಗರಣೆ. ನೋಡ್ರಿ, ಬಿಸಿಲುಗಾಲದ ದ್ರಾಕ್ಷಿ ಹಣ್ಣಿನ ಮೊಸರನ್ನ, ಮಧ್ಯ ಕರ್ನಾಟಕ Daneshwari Kitchen channel. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ. 5 ನಿಮಿಷ ಒಳಗೆ ದ್ರಾಕ್ಷಿ ಹಣ್ಣಿನ ಮೊಸರು ಅನ್ನ ಬಿಸಿಲುಗಾಲದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.